Hello, good morning to all of you. I am Professor and Doctor Parampalli Surendra Padya speaking from Bangalore. ಈಗ ನಿಮಗೆ ಕರ್ಕ ರಾಶಿಯ ಬಗ್ಗೆ ನವೆಂಬರ್ ಟೂ ತೌಸಂಡ್ ಟ್ವೆಂಟಿ ಭವಿಷ್ಯ ಹೇಗಿದೆ ಅಂತ ನೋಡೋಣ. ನವೆಂಬರ್ ಒಂದನೇ ತಾರೀಕು ಸೂರ್ಯೋದಯ ಆರು ಗಂಟೆ ಹದಿನಾರು ನಿಮಿಷ ಐವತ್ತೆಂಟು ಸೆಕೆಂಡುಗಳು ಭಾನುವಾರ ದಿವಸ ಜಗನ್ನಾಥ ಹೋರಾದಲ್ಲಿ ಕುಂಡಲಿಯನ್ನು ಎಳೆದಾಗ ಈ ರೀತಿ ಬರ್ತದೆ. ಗುರು ಧನುರಲ್ಲಿ, ಶನಿ ಮಕರದಲ್ಲಿ, ಯಾರೂ ವಕ್ರಿ ಇಲ್ಲ. ಇಲ್ಲಿ ಮಂಗಲ್ ವಕ್ರಿಯಾಗಿದ್ದಾನೆ ಮೀನದಲ್ಲಿ, ಚಂದ್ರ ಮೇಷದಲ್ಲಿ, ರಾಹು ವೃಷಭದಲ್ಲಿ ಉಚ್ಚ, ಶುಕ್ರ ನೀಚ ಕನ್ಯಾದಲ್ಲಿ, ವಕ್ರಿ ಬುಧ ಮತ್ತು ಸೂರ್ಯ ಒಟ್ಟಿಗೆ ತುಲಾದಲ್ಲಿ, ಲಗ್ನ ತುಲಾದಲ್ಲಿ, ಕೇತು ವೃಶ್ಚಿಕದಲ್ಲಿ. ಆ ಲಗ್ನ ಕುಂಡಲಿ ಮತ್ತು ಸೂರ್ಯ ಸೂರ್ಯ ಲಗ್ನ ಮತ್ತು ಸೂರ್ಯ ಇಬ್ಬರೂ ಹದಿನಾಲ್ಕು ಡಿಗ್ರಿಯಲ್ಲಿದ್ದಾರೆ ತುಲಾದಲ್ಲಿ, ಚಂದ್ರ ಹತ್ತೊಂಬತ್ತು ಡಿಗ್ರಿ ಮೇಷದಲ್ಲಿ, ಮಂಗಲ್ ವಕ್ರಿಯಾಗಿ ಇಪ್ಪತ್ತೆರಡು ಡಿಗ್ರಿ ಮೀನದಲ್ಲಿ, ಬುಧ ವಕ್ರಿಯಾಗಿ ಎರಡು ಡಿಗ್ರಿ ಲಿಬ್ರ ಇಪ್ಪತ್ತೆಂಟು ಮಿನಿಟ್ ಲಿಬ್ರಾದಲ್ಲಿ, ಇಪ್ಪತ್ತಾರು ಡಿಗ್ರಿ ಸೆಕ್ರೆಟೇರಿಯಸ್ ಐವತ್ತೈದು ನಿಮಿಷ ಗುರು ಆತ್ಮಕಾರಕನಾಗಿ, ಶುಕ್ರ ಹತ್ತು ಡಿಗ್ರಿ ನಲವತ್ತು ನಿಮಿಷ ಕನ್ಯಾದಲ್ಲಿ, ಶನಿ ಎರಡು ಡಿಗ್ರಿ ಕ್ಯಾಪ್ರಿಕಾನ್, ರಾಹು ಇಪ್ಪತ್ತೇಳು ಡಿಗ್ರಿ ಟಾರಸ್ ಉಚ್ಚ, ಹಾಗೂ ರಾಹು ಯಾವುದರಲ್ಲಿ ಮೃಗಶಿರ ನಕ್ಷತ್ರದಲ್ಲಿದ್ದಾನೆ, ಕೇತು ಇಪ್ಪತ್ತೇಳು ಡಿಗ್ರಿ ಸ್ಕಾರ್ಪಿಯೋ ಜ್ಯೇಷ್ಠ ನಕ್ಷತ್ರ ನಾಲ್ಕನೇ ಪಾದದಲ್ಲಿದ್ದಾನೆ. ಸೊ ಯೋಗಿ ರಾಹು ಆಗ್ತಾನೆ, ಸಹಯೋಗಿ ಶನಿ ಮತ್ತು ಅವಯೋಗಿ ಶುಕ್ರ. ಅಂದರೆ ರಾಹು ಮತ್ತು ಶನಿ ದಶ ಭಾಳ ಒಳ್ಳೆಯದು ಇರ್ತದೆ. ಜಾತಕ ವಿಶ್ಲೇಷಣೆ ಮಾಡುವಾಗ ಅಷ್ಟಕ ವರ್ಗವನ್ನು ನೋಡೋಣ. ಈ ಅಷ್ಟಕ ವರ್ಗ ಈ ರೀತಿ ಇದೆ. ಸೂರ್ಯ ಎಲ್ಲಿದ್ದಾನೆ? ತುಲಾದಲ್ಲಿದ್ದಾನೆ. ಮೊತ್ತ ಮೊದಲಿಗೆ ರವಿಯ ಪ್ಲೇಸ್ಮೆಂಟ್ ನೋಡುವ. ರವಿ ಸೆಪ್ಟೆಂಬರ್ ಹದಿನಾರರಂದು ತುಲಾ ರಾಶಿಗೆ ಬಂದವನು ಅಕ್ಟೋಬರ್ ಹದಿನಾರು ವೃಶ್ಚಿಕ ಏಕ ಸಂಕ್ರಾಂತಿವರೆಗೆ ತುಲಾದಲ್ಲಿ ಇರೋನು. ಯಾವಾಗ ರವಿ ನೀಚನಾಗಿರ್ತಾನೋ ಜಾತಕನಲ್ಲಿ ಅಹಂ ಎಳೆದಿರುತ್ತೆ ಅಂತಲೇ ಅರ್ಥ. ಇದಕ್ಕೆ ಸಾಕ್ಷಿಯಾಗಿ ಜಾತಕನು ಸಮಾಜಕ್ಕೆ ಸಹಾಯವನ್ನು ಮಾಡುವತ್ತ ಸಂಪೂರ್ಣ ಗಮನವನ್ನು ಹರಿಸುತ್ತಾನೆ. ಆತನು ಸಮಾಜಮುಖಿ ಆಗ್ತಾನೆ. ಎಲ್ಲರೂ ಜಾತಕನ ಹೆಸರನ್ನು ಹೇಳಿ ಕರೆಯಲು ತೊಡಗುವರು. ತಂದೆಯು ಬಹಳ ಹತ್ತಿರದವನಾಗಿರ್ತಾನೆ. ತಂದೆ ಹೇಳಿದ ಕೆಲಸವನ್ನೆಲ್ಲ ಮಾಡುವನಾಗಿರ್ತಾನೆ. ಅದೇ ರವಿ ಮೇಷದಲ್ಲಿ ಉಚ್ಚ ಎನಿಸಿಕೊಂಡಾಗ ಈತನ ಹತ್ತಿರ ತಂದೆ ಕೂಡ ಹೋಗಲು ಹೆದರ್ತಾರೆ. ಈತನ ಬಾಸ್ ಕೂಡ ಈತನಿಗೆ ಒಂದು ಡಿಸ್ಟೆನ್ಸ್ ಇಟ್ಟಿರುತ್ತಾರೆ. ಬಾಸೇ ಇವರಿಗೆ ದೂರ ಇಟ್ಟಿರ್ತಾರೆ ಅನ್ನೋದಕ್ಕಿಂತ ಈತನೇ ಇವರ ಹತ್ತಿರ ಇಟ್ಟಿರ್ತಾನೆ ಅಂತ. ಈತನೊಡನೆ ರೂಮ್ ಯಾರಿಗೂ ಶೇರ್ ಮಾಡೋಲ್ಲ. ಈತನು ಸರ್ಕಾರಿ ಡಿಪಾರ್ಟ್ಮೆಂಟಿನವರೊಡನೆ ಅನ್ಯಥಾ ಜಗಳವನ್ನು ಮಾಡಿಕೊಂಡೇ ಬಂದಿರುತ್ತಾನೆ. ಆಯಿತಾ? ಈ ಈ ರವಿ ಭಿನ್ನಾಷ್ಟಕವರ್ಗವನ್ನು ಈ ನವೆಂಬರ್ ತಿಂಗಳಲ್ಲಿ ನೋಡಿದಾಗ ವೃಷಭದಲ್ಲಿ ಮಾತ್ರ ಎರಡು ಬಿಂದುಗಳಿವೆ. ಇಲ್ಲಿ ಅಲ್ಲಿ ಮಾತ್ರ ರವಿ ಅಷ್ಟೊಂದು ಒಳ್ಳೆಯ ಫಲಗಳನ್ನು ಕೊಡಲಾರನು. ಕರ್ಕ ರಾಶಿಯವರಿಗೆ ರವಿ ಸುಖಸ್ಥಾನದಲ್ಲಿರುತ್ತಾನೆ. ಅದೇ ನೈಸರ್ಗಿಕ ಸಪ್ತಮ ಸ್ಥಾನವಾಗಿರ್ತದೆ. ಕರ್ಕದವರಿಗೆ ತಂದೆಯಿಂದ ಬಾಸಿನ ಸರ್ಕಾರದ ವತಿಯಿಂದ ಸುಖವೋ ಸುಖ ಅಂತ ಹೇಳಬಹುದು. ಇನ್ನು ಕೆಲವರು ಸರ್ಕಾರಿ ಮನೆಗಳನ್ನು ಅಲಾಟ್ಮೆಂಟ್ ಮಾಡಿಸ್ಕೊಂಡು ಇದ್ದರು ಇದ್ದರೆ ತದು ಮೊದಲಿಗೆ ತಾಯಿ ದೂರವಾಗಿದ್ದರೆ ಈ ಸಮಯದಲ್ಲಿ ತಾಯಿ ಹತ್ತಿರವಾಗಿರ್ತಾಳೆ. ಕರ್ಕದಲ್ಲಿ ರವಿಯ ಭಿನ್ನಾಷ್ಟಕ ವರ್ಗದಲ್ಲಿ ನಾಲ್ಕು ಬಿಂದುಗಳಿವೆ. ಈಗ ಬರೋಣ ಬುಧನಲ್ಲಿಗೆ. ಬುಧನು ಅಧಿಪತಿಯಾಗಿರೋ ರಾಶಿಯು ಮಿಥುನ ಮತ್ತು ಕನ್ಯಾ. ಮಿಥುನವು ಕರ್ಕದವರಿಗೆ ವ್ಯಯಸ್ಥಾನವಾಗಿದ್ದರೆ ಅದೇ ಕನ್ಯಾ ರಾಶಿಯು ಇವರ ಕಮ್ಯುನಿಕೇಷನ್, ಸಿಬ್ಲಿಂಗ್ಸಿಗೆ, ಸಣ್ಣ ಪುಟ್ಟ ಪ್ರಯಾಣಕ್ಕೆ, ಕಾಂಪಿಟೇಷನ್ಗೆ, ಹಾಬೀಸಿಗೆ, ಸಾರಿಗೆ ಸಂಪರ್ಕಕ್ಕೆ, ದೂರವಾಣಿಗೆ ಕಾರಕವಾಗಿರ್ತದೆ. ಬುಧನು ತುಲಾದಲ್ಲಿ ನೀಚ ರವಿಯೊಡನೆ ವಕ್ರಿಯಾಗಿ ಕುಳಿತಿದ್ದಾನೆ ಅಂದರೆ ಕರ್ಕರಾಶಿಯವರಿಗೆ ಬುಧನು ಯಾವ ಗ್ರಹವನ್ನು ಇರುವನೋ ಅವರ ಅದರ ಫಲಗಳನ್ನು ಕೊಡಲು ಶುರು ಮಾಡ್ತಾನೆ. ಆದ್ದರಿಂದ ಇವರಿಗೆ ನವೆಂಬರ್ ತಿಂಗಳು ಒಳ್ಳೆಯ ಫಲಗಳನ್ನು ಕೊಡಲಿಕ್ಕೆ ಬುಧನು ಇರುವನು. ಇನ್ನು ಚಂದ್ರನು ಜಲತತ್ವದ ಸುಂದರ ಪ್ರಕಾಶಕ ಗ್ರಹ. ಚಂದ್ರನೇ ಕರ್ಕರಾಶಿಯ ಅಧಿಪತಿ. ಚಂದ್ರನ ಶಾಂತ ಸ್ವಭಾವದ ಕರುಣೆಯನ್ನು ತೋರುವಂಥ ಗ್ರಹ. ಚಂದ್ರನ ತಾಯಿಯಂತೆ ಕ್ಯಾರಿಂಗ್ ನೇಚರನ್ನು ಇಟ್ಕೊಂಡಂಥ ಗ್ರಹ. ಚಂದ್ರನ ನೈಸರ್ಗಿಕ ಸುಖಭಾವದ ಅಧಿಪತಿ ಅಂತ ಕರೆದರೂ ತಂತ ತಪ್ಪಾಗದು. ಚಂದ್ರನು ಕೂಡ ಸೂರ್ಯನಂತೆ ಅಧಿಕಾರಗ್ರಸ್ತ ಗ್ರಹ. ಯಾರ್ಯಾರು ಈ ಕರ್ಕರಾಶಿಯವರು ಇರುತ್ತಾರೆ ಅವರೆಲ್ಲರನ್ನು ನೋಡಿ ಅವರುಗಳು ದರ್ಪವಾಗಿ ಆಳ್ತ ಆಡಳಿತವನ್ನು ನಡೆಸುವವರಾಗಿರ್ತಾರೆ. ಒಂದು ಒಂದು ಲೋಟ ನೀರು ತಗೊಂಬ, ಬಾಗಿಲನ್ನು ಹಾಕು, ನನಗೆ ಈಗ ತಿಂಡಿ ಕೊಡು ಅಂತ ಹೇಳುವುದು ಈ ಕರ್ಕರಾಶಿಯವರು. ಆದರೆ ಆ ದಕ್ಷ ಆಡಳಿತಕ್ಕೆ ಮಾತ್ರ ಹೃದಯಕ್ಕೆ ಸುಂದರತ್ವಕ್ಕೆ ಹೆಸರುವಾಸಿಯಾದಂಥ ಚಂದ್ರ. ಇವರಿಗೆ ಶಾಂತತೆಯೇ ಪ್ರಾಧಾನ್ಯವಾದ ಕಾರಣ ಬೇರೆಯವರನ್ನು ಹೊಂದಾಣಿಕೆಯನ್ನು ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಇವರ ಅಧಿಕಾರದಲ್ಲಿ ಮೂರು ನಕ್ಷತ್ರಗಳು ಬರ್ತವೆ. ಪುನರ್ವಸು ಒಂದು, ಪುಷ್ಯ ನಾಲ್ಕು ಪಾದಗಳು, ಆಶ್ಲೇಷ ನಾಲ್ಕು ಪಾದಗಳು. ಅಂದರೆ ಪುನರ್ವಸು ನಕ್ಷತ್ರವನ್ನು ಆಳುವವರು ಬೃಹಸ್ಪತಿ ತಿಳಿದವರು, ಬೋಧಕರು, ಉಪದೇಶಕರು, ಪ್ರಾಧ್ಯಾಪಕರು. ಇವರು ಇರುವುದೇ ಬೇರೆಯವರಿಗೆ ಹೇಳಲಿಕ್ಕಾಗಿ. ಇನ್ನು ಪುಷ್ಯ ನಕ್ಷತ್ರ ಕೂಡ ಸಕಲ ವಿದ್ಯೆಗಳನ್ನು ತಿಳಿದವರು. ಆದರೆ ಇವರುಗಳಿಗೆ ಅವಮಾನವಾದಲ್ಲಿ ಅಲ್ಲಿ ನಿಲ್ಲುವುದೇ ಇಲ್ಲ, ಬೇಗನೆ ಆ ಜಾಗವನ್ನು ಖಾಲಿಯನ್ನು ಮಾಡುವರು. ಅದೇ ಆಶ್ಲೇಷ ನಕ್ಷತ್ರ ಬುಧ ನಕ್ಷತ್ರ ವಿಪರೀತ ಮಾತು, ಸತ್ಯವನ್ನು ಸುಳ್ಳೆಂದು ಪ್ರತಿಪಾದಿಸುವ ಏಕೈಕ ನಕ್ಷತ್ರ ಆಶ್ಲೇಷ. ಇದು ಅವರ ತಪ್ಪಲ್ಲ, ಇವರು ರಾಶ್ಯಾಧಿಪತಿಯ ಚಂದ್ರನಿಗೆ ವೈರಿ. ಆದ್ದರಿಂದ ಇಂತಹ ಅಧಿಕ ಪ್ರಸಂಗಿತನ. ಶಾಂತತೆ ಅಂದರೆ ಕಠಿಣ ಹೃದಯವಿಲ್ಲ ಅಂತ ತಿಳಿಯಬೇಡಿ. ಆದರೆ ಪರರಿಗೆ ಉಪಕಾರ ಮಾಡ ತರಕಾರಿಯನ್ನು ಕೊಡುವವರು, ಅವರ ಅವರ ಮನೆಗೆಲ್ಲ ಹೋಗಿ ಸಹಾಯ ಹಸ್ತವನ್ನು ಕೊಡುವವರು ಇವರೇ. ಶ್ರೀಮಂತರು, ಜ್ಞಾನವಂತರು ಮತ್ತು ವಿದ್ಯಾವಂತರು ಕೂಡ. ಕಾರಣ ಬೃಹಸ್ಪತಿ, ಶನಿ ಮತ್ತು ಬುಧರು ಇರುವರಲ್ಲ. ಏನು ಓದದೇನೆ ಜ್ಞಾನವನ್ನು ಪಡೆಯುವಲ್ಲಿ ಸಾರ್ಥಕತೆಯನ್ನು ಹೊಂದಿದವರೇ ಈ ಕರ್ಕರಾಶಿಯವರು. ಇವರು ಕೂಡ ಜ್ಯೋತಿಷಕ್ಕೆ ಕಟ್ಟು ಬೀಳುವವರು. ಜಗತ್ತಿನಲ್ಲಿ ಅತಿ ಪ್ರಸಿದ್ಧ ಜ್ಯೋತಿಷ್ಯಗಾರರಿಗೆ ಚಂದ್ರನೇ ಉಚ್ಚನಾಗಿರ್ತಾನೆ. ಇವರುಗಳು ವಿವಿಧ ಆಭರಣಗಳನ್ನು, ವಸ್ತುಗಳನ್ನು ಪ್ರೀತಿಸುವವರು, ಮನೆಯಲ್ಲಿ ಕೂಡಿ ಹಾಕುವರು. ಚಂದ್ರನ ಕ್ಷಮೆಯನ್ನು ಕೂಡಲೇ ಮಾಡುವನು. ಇವರಿಗೆ ವಾಹನದ ಸುಖ, ತಾಯಿಯ ಸುಖ, ಮನೆಯ ಸುಖ ಮತ್ತು ಜನರ ಸುಖವೂ ಇರುತ್ತೆ. ಇವರುಗಳು ಕಾರನ್ನು ಡ್ರೈವ್ ಮಾಡೋದು ಕಮ್ಮಿ. ಡ್ರೈವರ್ ಅಥವಾ ಡ್ರೈವ್ ಮಾಡಲು ಮಗನೋ ಅಥವಾ ಸ್ನೇಹಿತರು ಇಲ್ಲ ಕ್ಲೈಂಟುಗಳು ಇರ್ತಾರೆ. ಇವರುಗಳು ಪೈಸಾ ಪೈಸಾ ಲೆಕ್ಕ ಹಾಕುವ ಜನರು. ನಾನೊಬ್ಬ ಕರ್ಕ ರಾಶಿಯವರನ್ನು ನೋಡಿರೋ ವೃತ್ತಿಯಲ್ಲಿ ಬಹಳ ಉನ್ನತ ಮಟ್ಟದ ವ್ಯಕ್ತಿ. ಅಂದರೆ ಹೆಣ್ಣು ಎಂಟಾಣೆ ಲಿಂಬೆಹಣ್ಣಿಗೆ ಹೆಂಡತಿ ಮಕ್ಕಳ ಪ್ರಾಣವನ್ನು ತೆಗೆದ ಅಂದರೆ ನಂಬುವಿರಾ? ಈಗ ಅದೇ ರೀತಿಯಲ್ಲಿ ಇದ್ದಾರೆ. ಆದರೆ ಕೋಟ್ಯಾಧೀಶ. ಆತನ ಪೆಟ್ರೋಲ್ ಕೂಡ ಒಂದೇ ಜಾಗದಲ್ಲಿ ಹಾಕಿಸ್ತಾನೆ. ತಾನೂ ಹಾಕಿಸುವುದಲ್ಲದೆ ಮನೆ ಮಂದಿಗೆಲ್ಲ ಅಲ್ಲಿಯೇ ಹಾಕಿಸಲಿಕ್ಕೆ ಹೇಳ್ತಾನೆ. ಈತನ ಮನೆ ಮಂದಿಗೆಲ್ಲ ಒಳ್ಳೆಯ ಟ್ರೈನಿಂಗನ್ನು ಕೊಟ್ಟಿದ್ದಾನೆಂದು ನಂಬುವಿರಾ? ಕೊನೆಯಲ್ಲಿ ಅವರು ಕೂಡ ಈತನ ದಾರಿಯಲ್ಲೇ ನಡೆಯುತ್ತಿದ್ದಾರೆ ಅಂದರೆ ನೀವು ನಂಬಲಾರಿರಿ. ಎಲ್ಲಿ ಮುನಾಫಾ ಇರ್ತದೋ ಅಲ್ಲಿ ಇವರ ಗುಂಪೇ ಇರ್ತದೆ. ಅಡುಗೆಯಲ್ಲಿ ನಿಸ್ಸೀಮರು. ಆಮೇಲೆ ಮದುವೆ ಮ ಮದುವೆ ಸೀರೆಯನ್ನು ಕೂಡ ಒಂದು ರೀತಿಯಲ್ಲಿ buy one get one free ಅನ್ನುವುದರಲ್ಲಿ ತೆಗೆದುಕೊಂಡವರು. ಇವರುಗಳಿಗೆ ಅಡುಗೆ ಪರ್ಫೆಕ್ಟ್ ಆಗಿರಬೇಕು. ಈ ಅನೇಕ ಆಭರಣಗಳು ಮಾಡಿಸ್ತಾ ಇರ್ತಾರೆ. ಇವರು ಲೋಕ ಲಾಕರ್ನಲ್ಲಿ ಕಡಿಮೆ ಅಂದರೆ ನಾಲ್ಕು ಕೆ ಜಿ ಚಿನ್ನವೇ ಇರಬಹುದು. ಇವರ ಹತ್ತಿರ ಮನೆ, ಭೂಮಿ ಹಾಗೆ ಐದರಿಂದ ಆರು ಆಸ್ತಿಗಳು ಇರಲು ಸಾಧ್ಯ. ಇದಕ್ಕೆ ಕುಜನ ಯೋಗಕಾರಕ. ಇದು ಕರ್ಕರಾಶಿಯ ಸಾಮಾನ್ಯವಾಗಿ ಎಲ್ಲರಿಗೂ ಇದು ಅಪ್ಲೈ ಆಗ್ತದೆ. ಚಂದ್ರನ ವೃಷಭದಲ್ಲಿ ಮೂರು ಡಿಗ್ರಿಯಲ್ಲಿ ಉಚ್ಚ, ವೃಶ್ಚಿಕದಲ್ಲಿ ನೀಚ. ಅದಕ್ಕೆ ಋಣಾತ್ಮಕ ಗುಣಗಳು ಇವರಲ್ಲಿ ಏನಂದರೆ ಹೊಟ್ಟೆ ಕಿಚ್ಚಿನ ಹೆಮ್ಮಾರಿಗಳು ಅಂದರೆ ಸುಳ್ಳಾಗೋದು. ಇವರಿಗೆ ನೀರಿನಂತೆ ಇದು ಜಲಗ್ರಹವಲ್ಲ. ಕರ್ಕರಾಶಿಯವರು ನನ್ನನ್ನು ಬೈಬೇಡಿ. ಇವರಿಗೆ ಬರುವ ಕಾಯಿಲೆಯೂ ಅಷ್ಟೇ, ಜಲಕ್ಕೆ ಸಂಬಂಧಿಸುವ, ಬ್ರೆಸ್ಟಿಗೆ ಸಂಬಂಧಿಸುವ, ಎದೆಗೆ ಸಂಬಂಧಿಸುವ, ರಕ್ತಕ್ಕೆ ಸಂಬಂಧಿಸುವ, ಉಸಿರಾಟಕ್ಕೆ ಸಂಬಂಧಿಸುವ, ಶ್ವಾಸಕೋಶಕ್ಕೆ ಸಂಬಂಧಿಸುವ ಕಾಯಿಲೆ ಎಲ್ಲ ಬರ್ತದೆ. ಕಾರಕ ಕಫ, ದೇಹದಲ್ಲಿ ರಕ್ತಕ್ಕೆ ವಾಯುವ್ಯ ದಿಕ್ಕಿಗೆ ಚಂದ್ರನೇ ಕಾರಕ. ಕರ್ಕರಾಶಿ ಕರ್ಕರಾಶಿಯೇ ಚಂದ್ರನ ಸ್ವರಾಶಿ. ಚಂದ್ರನಿಗೆ ಎಲ್ಲರೂ ಮಿತ್ರರೇ, ಆದರೆ ಬುಧನಿಗೆ ಚಂದ್ರಶತ್ರು, ಚಂದ್ರನಿಗೆ ರಾಹು ಶತ್ರು, ಮುತ್ತು ಚಂದ್ರ ಚಂದ್ರನ ರತ್ನ, ಧಾನ್ಯಗಳಲ್ಲಿ ಅಕ್ಕಿ. ಆವಾಗ ಆವಾಗ ಟಾಯ್ಲೆಟ್ಟಿಗೆ ದರ್ಶನ ಮಾಡ್ತಾ ಇರ್ತಾರೆ. ಒಂದು ರೀತಿಯಲ್ಲಿ ಮೆಂಟಲ್ ಗಿಲಾ ಗಿರಾಕಿಗಳಂತೂ ತಪ್ಪಾಗೋದು. ಚಂದ್ರ ಕೆಟ್ಟಲ್ಲಿ ವಾಮಾಚಾರಕ್ಕೂ ಹೆಸರಲ್ಲ. ಅಜೀರ್ಣತೆ ಜಾಸ್ತಿ, ಶಕ್ತಿ ಏನಂತೆ, ಹಿಮೋಗ್ಲೋಬಿನ್ ಕಡಿಮೆ ಇವರಿಗೆ ಜಾಸ್ತಿ. ಈಗ ಬರೋಣ ಕುಜನಿದ್ದಲ್ಲಿಗೆ. ಕುಜನು ಮೀನದಲ್ಲಿ ವಕ್ರಿಯಾಗಿರುವನು. ಇದು ಕರ್ಕದವರಿಗೆ ಭಾಗ್ಯದಲ್ಲಿ ಇದ್ದ ಹಾಗಾಯಿತು. ಅಂದರೆ ಕರ್ಕರಾಶಿಯವರು ಕುಜನ ಯೋಗಕಾರಕನೂ ಕೂಡ ವಕ್ರಿಯಾಗಿದ್ದರೆ ಡಬಲ್ ಶಕ್ತಿ ಅಂತೇಳಿ ನಾವು ಹೇಳ್ತೇವೆ. ಅಂದರೆ ಇವರಿಗೆ ಈ ವರ್ಷ ನವೆಂಬರ್ ತಿಂಗಳಲ್ಲಿ ಭೂಮಿಯಿಂದ ಬಾಡಿಗೆ ಇನ್ಕಮ್ ಬರ್ಬೋದು. ಇವರ ಭೂಮಿಯ ಮೇಲೆ ಎಲ್ಲ ಮನೆಯ ಮೇಲೂ ಇನ್ವೆಸ್ಟ್ ಮಾಡಲು ಸಾಧ್ಯ. ಅದೇ ಬುಧನಿದ್ದಲ್ಲಿಗೆ ಬರೋಣ. ಬುಧನು ತುಲಾದಲ್ಲಿ ವಕ್ರಿಯಾಗಿ ಕುಳಿತವನು. ಕರ್ಕದವರಿಗೆ ಈ ಮೂರು ಮತ್ತು ವ್ಯಯಸ್ಥಾನಾಧಿಪತಿ ಅಂದರೆ ಇವರಿಗೆ ಸುಖದಲ್ಲಿ ಕಮ್ಯುನಿಕೇಷನ್ ಬಹಳ ಉಪಯೋಗ, ಕೆಲವೊಮ್ಮೆ ನಷ್ಟವೂ ಆಗ್ತದೆ ಅನ್ನಿ. ಅದೇ ಶುಕ್ರನು ಕನ್ಯಾದಲ್ಲಿ ನೀಚನಾಗಿದ್ದಾನೆ. ಇದು ನೈಸರ್ಗಿಕ ಕಳತ್ರ ಸ್ಥಾನಕ್ಕೆ ವ್ಯಯಸ್ಥಾನವಾಗ್ತದೆ. ಅಂದರೆ ಶುಕ್ರನು ಲಾಭದಾಯಕನಾಗಿದ್ದರೂ ಕೂಡ ನೀಚ ಶುಕ್ರನ ನಷ್ಟವೇ ಆಗಬಹುದು. ರಾಹುವಿನ ಒಂಬತ್ತನೇ ದೃಷ್ಟಿ ಶುಕ್ರನ ಮೇಲೆ ಬೀಳುವುದರಿಂದ ಹೆಂಡತಿ ಇದ್ದರೂ ಕೂಡ ನೈತಿಕ ಸಂಬಂಧ ಕೆಡಬಹುದು, ಬೇರೆ ಹೆಣ್ಣಿನ ಜೊತೆಗೆ ಸಂಘ ಆಗ್ಬೋದು. ಈಗ ಶನಿ ಇದ್ದಲ್ಲಿಗೆ ಬರೋಣ. ಶನಿ ಕಳೆದ ಜನವರಿ ಇಪ್ಪತ್ನಾಲ್ಕರಿಂದಲೂ ಮಕರಕ್ಕೆ ಅಂದರೆ ಕರ್ಕ ರಾಶಿಯವರ ಕಳತ್ರ ಸ್ಥಾನಕ್ಕೆ ಮತ್ತು ನೈಸರ್ಗಿಕ ದಶಮ ಸ್ಥಾನಕ್ಕೆ ಬಂದಿರೋನು. ಇದರಿಂದಾಗಿ ಇವರ ವೃತ್ತಿಯ ಬಿಸ್ನೆಸ್ಗೆ ಲಾಭದಾಯಕವಾಗುವುದು. ಕರ್ಕ ರಾಶಿಯವರ ಸ್ಪೌಸಿನ ರೂಪಾಯಿ ಹದಿನೈದು ಕೊಟ್ಟು ತಂದಿರುವ ಕೊತ್ತಂಬರಿ ಸೊಪ್ಪಿಗಾಗಿ ಜ ಜಗಳವೇ ಆಗತ್ತು ಆಗಬಹುದು. ಅದೇನೆಂದರೆ, ನೀನು ರೂಪಾಯಿ ಹದಿನೈದು ಕೊಟ್ಟದನ್ನು ನಾನೇ ಆಗಿದ್ದರೆ ರೂಪಾಯಿ ಎರಡು ಕೊಟ್ಟು ತರುತ್ತಿದ್ದೆ. ಈಗ ತಾನೇ ನಾನು ಸಿಟಿ ಮಾರ್ಕೆಟಲ್ಲಿ ಕಟ್ ಕಟ್ಟಿಗೆ ಎರಡು ರೂಪಾಯಿ ಅಂತ ಕೂಗ್ತಿದ್ದ. ನಮ್ಮ ಮಗನನ್ನು ಬೆನ್ಸ್ ಗಾಡಿಯಲ್ಲಿ ಕಳುಹಿಸಿ ಕೊತ್ತಂಬರಿ ಸೊಪ್ಪನ್ನು ತರಬಹುದಿತ್ತು, ನೀನು ಅಷ್ಟು ಬೇಗನೆ ಅವಸರ ಮಾಡಿದೆ ಅಂತ ಒಂದೇ ಸಮನೆ ಗೋಗುರುತ್ತಾ ಇದ್ದ. ಆದರೆ ಆತನಿಗೆ ಗಾಡಿಗೆ ಪೆಟ್ರೋಲು, ಗಾಡಿಯ ಸರ್ವೀಸಿಂಗ್, ಡ್ರೈವರ್ನ ಸಂಬಳ ಇದೆಲ್ಲವೂ ತಲೆಯೊಳಗೆ ಹೋಗ್ತಾ ಇರಲಿಲ್ಲ. ಎಷ್ಟಾದರೂ ಅದೆಲ್ಲವೂ ಅವನ ಕ್ಲೈಂಟುಗಳೇ ಹಾಕ್ತಿದ್ದ ಅನ್ನೋ ಏನು ಗೊತ್ತಿಲ್ಲ. ಇದು ಕರ್ಕಟ ರಾಶಿಯವರ ಶ್ರೀಮಂತಿಕೆ ಕಂಜೂಸು ಬಿಸ್ನೆಸ್.
ಇನ್ನು ರಾಹುವಿನ ಬಗ್ಗೆ ಮಾತನಾಡೋಣ. ರಾಹು ವೃಷಭದಲ್ಲಿ ಅಂದರೆ ಕರ್ಕದವರಿಗೆ ಲಾಭದ ಮನೆಯಲ್ಲಿ, ಅರ್ಥಾತ್ ಇವರಿಗೆ ಪ್ರದೇಶದ ಕನೆಕ್ಷನ್ ಉಂಟು ಅಂತ. ಆದರೆ ವೃಷಭ ರಾಶಿಯು ನೈಸರ್ಗಿಕ ಎರಡೇ ಮನೆ ಆಗ್ತದೆ. ಎರಡೇ ಮನೆಯು ಆಹಾರಕ್ಕೆ, ಸ್ಟೋರೇಜ್ಗೆ, ಬ್ಯಾಂಕ್ ಬ್ಯಾಲೆನ್ಸಿಗೆ ಹಾಗೂ ಮಾತಿಗೆ ಕಾರಕ. ಇಲ್ಲಿ ನಮ್ಮ ನಿಮ್ಮ ಮಾತಿಗೆ ಒಂದು ಟೇಪನ್ನು ಹಚ್ಚಿಕೊಳ್ಳಿ, ಇಲ್ಲವಾದಲ್ಲಿ ರಾಹು ನಿಮ್ಮನ್ನು ಖಂಡಿತ ಅಪವಾದಕ್ಕೆ ಸಿಲುಕಿಸಿಯಾನು. ಉತ್ತಮ ಊಟನೂ ಖಂಡಿತ ಮಾಡುವಿರಿ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಉತ್ತಮವಾಗಲಿಕ್ಕೆ ನೀವು ಫೈವ್ ಸ್ಟಾರ್ ಹೋಟೆಲ್ಲಿಗೆ ಹೋಗ್ತೀರಾ. ಅದು ಕೇತು ಸ ನೈಸರ್ಗಿಕ ಅಷ್ಟಮದಲ್ಲಿದ್ದು ಕರ್ಕರಾಶಿಯಿಂದ ಪಂಚಮದಲ್ಲಿರುವನು. ಅಂದರೆ ನೀವು ಜನರಲ್ ಎಜುಕೇಷನ್ ಬಿಟ್ಟು ವೇದ, ಉಪನಿಷತ್ತು, ಮಹಾಭಾರತ, ರಾಮಾಯಣದತ್ತ ಮುಖ ಮುಖವನ್ನು ಮಾಡಲಿಕ್ಕಿರುವಿರಿ. ಜ್ಯೋತಿಷ್ಯದತ್ತ ಮುಖ ಮಾಡ್ತೀರಿ. ನಿಮ್ಮ ಮಕ್ಕಳು ಹತ್ತ ಸೋಂಬೇರಿಗಳಾಗ್ತಾರೆ ಮತ್ತು ನಾಯಿ ಬೆಕ್ಕುಗಳು ಸಾಕಲಿಕ್ಕೆ ಇರ್ತಾರೆ. ಅವರು ಕೂಡ ಜ್ಯೋತಿಷ್ಯಕ್ಕೆ ಮುಖವನ್ನು ತಿರುಗಿಸಬಹುದು. ಆಯಿತಾ? ಇದಿಷ್ಟು ಕರ್ಕ ರಾಶಿಯವರಿಗೆ ಯಾವುದು ನವೆಂಬರ್ ತಿಂಗಳ ಭವಿಷ್ಯ ಭಾಳ ಉತ್ತಮವಾಗಿದೆ. ಕರ್ಕ ರಾಶಿಯವರು ಬಾರ್ನ್ ವಿತ್ ಸಿಲ್ವರ್ ಸ್ಪೂನ್ ಅಂತ ಹೇಳಿ ತಪ್ಪಾಗೋದು. ಇಷ್ಟನ್ನು ಹೇಳಿ nine four eight one one five six five four zero is my mobile number. ಇಲ್ಲಿಗೆ ನಾನು ಕ್ಲೋಸ್ ಮಾಡ್ತೇನೆ. ನಮಸ್ಕಾರ ಎಲ್ಲರಿಗೂ.